Real ಲೈಫಲ್ಲಿ ಅವ್ರ ಹಸ್ಬೆಂಡ್ ನೋಡಿದ್ದೀರಾ ನೀವು? ಸಿಕ್ಕಾಪಟ್ಟೆ ಪೊಸೆಸಿವ್, ಸೈಕ್ ಅಣ್ಣ. ಲವ್ ಅಂದರೆ ಅದು, ಹೆಂಡ್ತಿನ ಯಾರು ನೋಡಬಾರ್ದು.
ಹ್ಮ್.
ಬೀಟ್ ಮಾಡ್ತೀರಾ ರಿಯಲ್ ಲೈಫಲ್ಲಿ ನೀವು ಅವ್ರ ಲೆವೆಲ್ ಪ್ರೊಸೆಸಿವ್ನೆಸ್ನ?
ಆ್ಯಕ್ಚುಲಿ ನಾ ಇನ್ನೂ ಮದುವೆ ಆಗಿರಲಿಲ್ಲ, ಮಾತುಕತೆ ಆಗಿ ಎಲ್ಲ ಓಕೆ ಎಲ್ಲ ಆಗಿತ್ತಲ್ವಾ.
ಹಾಂ ಹ್ಞೂ
ಸೊ ಅವಾಗ ಈ ಸೈಕೋ ಸೀನ್ಸ್ ಎಲ್ಲ ಜಾಸ್ತಿ ಬರ್ತಾ ಇತ್ತು.
ಹಾಂ
ನಮ್ಮಮ್ಮ ನೋಡ್ತಿದ್ರಲ್ವಾ, ಒಂದಿನ ಬಂದು ಕೇಳಿದ್ರು, ನೀನ್ ಪ್ರತ್ಯಕ್ಷ ಹತ್ರ ಎಲ್ಲ ನೀಟಾಗಿ ಮಾತಾಡ್ಕೊಂಡಿದ್ಯಾ ತಾನೆ, ಅವ್ರ ಈ ಥರ ಎಲ್ಲ ಅಲ್ಲ ತಾನೆ, ಸೈಕೋ ಅಲ್ಲ ತಾನೆ ಅಂತ ಕೇಳ್ತಾರೆ.
ಜಿರಳೆ ಗಿರಳೆ ಎಲ್ಲ ತಿನ್ನಲ್ಲ ಅಲ್ಲ,
ಅಮ್ಮ ಯಾಕಮ್ಮ ನಿನಗೆ ಯಾಕಮ್ಮ ಈ ತರ ಎಲ್ಲ ಡೌಟ್ ಅಂದ್ರೆ, ಅವ್ರಿಗೂ ಇನ್ನು ಇನ್ನು ಅಷ್ಟು ಫ್ಯಾಮಿಲಿ ಪರಿಚಯ ಎಲ್ಲ ಆಗಿರ್ಲಿಲ್ಲ, ಇವ್ರ ಬಗ್ಗೆ ಅಷ್ಟು ಗೊತ್ತಿರ್ಲಿಲ್ಲ ಅವ್ರಿಗೂ.
ಹ್ಞೂ
ಅಮ್ಮ ಅಂದಾಗ ಅದ್ ಒಂದಿರುತ್ತಲ್ಲ ಟೆನ್ಷನ್ ಏನು ಅಂದ್ರೆ, ಈ ತರ ಎಲ್ಲ ಜಾಸ್ತಿ ಜಿರಳೆ ತಿನ್ನೋರು ಅಂತಲ್ಲ, ಅಂದ್ರೆ ಜಾಸ್ತಿ ಈ ತರ ಎಲ್ಲ ಮಾತಾಡ್ಕೊಂಡಿದ್ಯಾ ತಾನೆ ಅವ್ರಿಗೆಲ್ಲ ಅಲ್ಲ ಅಲ್ಲ, ಅಯ್ಯೋ ಇಲ್ಲ ಕಣವ ಅಂತ.
ಜಿರಳೆ ತಿನ್ನೋನ್ ಸಿಕ್ಬಿಟ್ರೆ ಅಂದ.
ಇವಾಗ ಅವ್ರಿಗೆ ಇವ್ರ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದ್ ಬೇರೆ ವಿಷಯ. ಅದೇ ಅವ್ರ ಹತ್ರ ಒಂದ್ಸತಿ ಕೇಳಿದ್ರು ನನ್ನ.
ಹ್ಞೂ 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 ಮಾತಾಡಿದ್ರಾ ನೀವು
ಯಾರ ಹತ್ರ?
ಇವ್ರ ಹತ್ರ?
ದೀಪಕ್.
ದೀಪಕ್. ಹ್ಞೂ ದೀಪಕ್ ಸುಬ್ರಹ್ಮಣ್ಯ ಅಲ್ವಾ?
ಆಮೇಲೆ ಗೊತ್ತಾಯ್ತು, ಇಲ್ಲ ಅವರು ಅವರು ಪ್ರಾಪರ್ ವೆಜಿಟೇರಿಯನ್ನೇ, ಹಂಗೆಲ್ಲ ತಿನ್ನಲ್ಲ ಅಂತ ಗೊತ್ತಾಯ್ತು.
ಹ್ಞೂ <laughs> ಓಕೆ.